10 ವರ್ಷಗಳ ಕಾಲ ರಾಜಕೀಯವಾಗಿ ಹಿನ್ನಡೆ ಅನುಭವಿಸಿದ್ದ ಬಳ್ಳಾರಿಯ ಗಾಲಿ ಜನಾರ್ದನ ರೆಡ್ಡಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದು ಬೀಗುತ್ತಾ ಫಿನಿಕ್ಸ್ ಪಕ್ಷಿಯಂತೆ ಎದ್ದು ಬಂದಿದ್ದಾರೆ. ಇದೀಗ ಮಾತೃಪಕ್ಷಕ್ಕೆ ಕೂಡ ಮರಳಿ ಪ್ರವೇಶ ಪಡೆದು ಮತ್ತೊಮ್ಮೆ ರಾಜ್ಯದ ರಾಜಕಾರಣದ ಫೇಸ್ ಆಗ್ತಿದ್ದಾರೆ. ರಾಷ್ಟ್ರ ಹಾಗೂ ರಾಜ್ಯದ ಬಿಜೆಪಿ ಪಕ್ಷ ಪ್ರಮುಖರ ಇಚ್ಛೆಯಂತೆ ಮತ್ತೆ ಬಿಜೆಪಿ ಸೇರಿಕೊಂಡ ಜನಾರ್ದನ ರೆಡ್ಡಿ ಕರ್ನಾಟಕದಲ್ಲಿ ಪಕ್ಷದ ಬಲವರ್ಧನೆ ಮತ್ತು 18ನೇ ಲೋಕಸಭೆಗೆ ರಾಜ್ಯದಿಂದ ಬಿಜೆಪಿ ನಿರೀಕ್ಷಿತ ನಂಬರಿನ ಸಂಸದರನ್ನು ಕಳಿಸುವ ಪ್ರಯತ್ನಕ್ಕೆ ಎನರ್ಜಿಯಾಗಲಿದ್ದಾರೆ ಎಂಬುವ ಸಿಂಪ್ಟಮ್ಸ್ ಮೇಲ್ನೋಟಕ್ಕೆ ಕಾಣಸಿಗುತ್ತಿದೆ. ತಾವು ಸ್ಥಾಪಿಸಿದ್ದ ಕೆಆರ್ಪಿಪಿ ಪಕ್ಷವನ್ನು ಇತ್ತೀಚೆಗೆ ಬಿಜೆಪಿ ಜೊತೆಗೆ ವಿಲೀನಗೊಳಿಸಿದ್ದಾರೆ. ತೆರೆಮರೆಯಲ್ಲಿ ಪಕ್ಷ ಸಂವರ್ಧನೆಗೆ ಬೇರೆ ಬೇರೆ ರಾಜಕಾರಣಿಗಳನ್ನು ಬಿಜೆಪಿ ಕಡೆಗೆ ಕರೆತರುತ್ತಿದ್ದಾರೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಎಂದರೆ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಎಸ್. ಶಿವರಾಮೇಗೌಡರನ್ನು ಚಾಕಚಕ್ಯತೆಯಿಂದ ಬಿಜೆಪಿಗೆ ಸೆಳೆದು ತಂದ ಕ್ರಿಯೆ. ಇವರ ಈ ಮೊದಲ ನಡೆಯೇ ರಾಜ್ಯದಲ್ಲಿ ಬಿಜೆಪಿ ಪಕ್ಷದ ಬಲವರ್ಧನೆಗೆ ಜನಾರ್ದನ ರೆಡ್ಡಿ ಪದರು ಪದರುಗಳಲ್ಲಿ ಕೆಲಸ ಮಾಡಲಿದ್ದಾರೆ ಎಂಬುದಕ್ಕೆ ಒಂದು ಪುರಾವೆ. ಈ ನಡುವೆ ಬೇರೆ ಬೇರೆ ಪಕ್ಷಗಳ ಯಾವೆಲ್ಲ ಅತೃಪ್ತರು, ಅಸಮಾಧಾನಿತರು ಬಿಜೆಪಿ ಕಡೆಗೆ ದೃಷ್ಟಿ ನೆಟ್ಟಿದ್ದಾರೆ ಎಂಬುದರ ಬಗ್ಗೆ ಕೂಡ ಜನಾರ್ದನ ರೆಡ್ಡಿ ತಮ್ಮ ಆಪ್ತರ ಜೊತೆಗೆ ಹಲವು ಸುತ್ತಿನ ಮಾತುಕತೆಯನ್ನು ಈಗಾಗಲೇ ಪೂರ್ಣಗೊಳಿಸಿದ್ದಾರೆ. ಜನಾರ್ದನ ರೆಡ್ಡಿ ಮುಂಚೆಯಿಂದಲೂ ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕದ ಲೋಕಸಭೆಯ 5 ಸ್ಥಾನಗಳ ಮೇಲೆ ಹಿಡಿತ ಇಟ್ಟುಕೊಂಡಿದ್ದಾರೆ. ಈ ಮೂಲಕ ಜನಾರ್ದನ ರೆಡ್ಡಿ ಹಾಗೂ ಬಳ್ಳಾರಿ ಪಾಲಿಟಿಕ್ಸ್ ಬಿಜೆಪಿಗೆ ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ತಂದಿಡಬಹುದು ಎಂದೇ ರಾಜಕೀಯವಾಗಿ ವಿಶ್ಲೇಷಣೆ ಮಾಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕವೂ ಸೇರಿದಂತೆ ರಾಜ್ಯದಲ್ಲಿ ಟಿಕೆಟ್ ದಕ್ಕಿಸಿಕೊಳ್ಳಲಾಗದ ಹಾಲಿ ಸಂಸದರ ಕ್ಷೇತ್ರಗಳಲ್ಲಿ ಚುನಾವಣೆಯ ಪಲ್ಸ್ ಇನ್ನಷ್ಟೇ ಸಿಗಬೇಕಿದೆ. ಕೊಪ್ಪಳ ಕ್ಷೇತ್ರದ ಅಖಾಡವಂತೂ ಈ ಬಾರಿ ಆಸಕ್ತಿ ಕೆರಳಿಸುವ ಅಂದರೆ ತಪ್ಪಾಗಲಾರದು. Bureau report, Vishwaplus TV.